ಹಾಯ್, ಹಲೋ, ನಮಸ್ಕಾರ. Malenadu Vlogger YouTube ಚಾನಲ್ಗೆ ಸ್ವಾಗತ. ಯೆಲ್ಲೋಯಿಶ್ ಬರೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಡೀಪ್ ಫ್ರೈ ಆಗಬೇಕು. ಸೊ ಬನ್ನಿ ಹುರ್ಕೊಳ್ಳೋಣ. ಸೊ ಈರುಳ್ಳಿನ ಈಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದಿನ್ನೂ ಚೆನ್ನಾಗಿ ಕಲರ್ ಬರಬೇಕು. ಇದಿನ್ನೂ ಬೇಯ್ತಾ ಇದೆ, ಇನ್ನೂ ಹುರಿತಾ ಇದೆ. ಸೊ ಇದನ್ನು ಚೆನ್ನಾಗಿ ಕಲರ್ ಬರಬೇಕು. ಸೊ ನಾನೀಗ ಗ್ಯಾಸ್ ದೊಡ್ಡ ಮಾಡಿದ್ದೀನಿ. ಬನ್ನಿ ಹುರ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಈರುಳ್ಳಿ ಹಾಕೋದ್ರಿಂದ ನಂತರ ಚಿಕನ್ ಸಾರಿಗೆ ಅಥವಾ ಚಿಕನ್ ಸುಕ್ಕಕ್ಕೆ ಇನ್ನೂ ಟೇಸ್ಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ನಾನು ಇಲ್ಲಿ ಯಾವುದೇ ಥರ ಟೊಮೆಟೊ ಏನೂ ಹಾಕೋದಿಲ್ಲ, because ನಮ್ಮ ಕಡೆ ಟೊಮೆಟೊ ಹಾಕೋದಿಲ್ಲ. ಹಾಗಾಗಿ ನಾನು ಯಾವುದೇ ಥರ ಟೊಮೆಟೊ ಹಾಕಿಲ್ಲ. ಜಸ್ಟ್ ಈರುಳ್ಳಿನೇ ಸ್ವಲ್ಪ ಜಾಸ್ತಿ ತೊಗೊಂಡು, ಲೈಕ್ ನಾನು ಎರಡೂವರೆ ಹಾಕ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಗಾತ್ರದ ಎರಡು, ಒಂದು ಸಣ್ಣ ಗಾತ್ರದ ಹಾಕ್ಕೊಂಡಿದ್ದೀನಿ. ಸೊ ಫ್ರೈ ಆಗಿದೆ ಈಗ. ಈಗ ನೋಡಿ ಹೇಗೆ ಬಂದಿದೆ ಅಂತ ಗೊತ್ತಾಯ್ತಲ್ಲ, ಹೀಗೆ ಫುಲ್ ಫ್ರೈ ಆಗಬೇಕು. ನೆಕ್ಸ್ಟ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕಂದರೆ ನಾವೀಗ ಬೆಳ್ಳುಳ್ಳಿನ ರುಬ್ಕೋಬೇಕಾದ್ರೂ ಹಾಕಲ್ಲ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ತುಂಬ ಚೆನ್ನಾಗಾಗುತ್ತೆ. ಸೊ ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ನೋಡ್ಬೋದು ಹೇಗೆ ಕಾಣಿಸ್ತಿದೆ ಅಂತ. ಇವನ್ ಹುರಿದಾಗ ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಬರುತ್ತೆ. ಸೊ ಇದು ಮೇನ್ಲಿ ನಮ್ಮ ಕುಂದಾಪುರದಲ್ಲಿ ಒಂಥರ ಚಿಕನ್ ನೀರು ದೋಸೆಗಾಗಿರ್ಬೋದು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ನಮ್ಮ ಅಮ್ಮ ಮಾಡಬೇಕಾದ್ರೂ ನಾನು ತುಂಬ ಸಲ ನಮ್ಮ ಅಮ್ಮನ ಹತ್ರ ಕೇಳ್ಕೊಂಡು ತಿಂತಾಯಿದ್ದೆ. ಹಾಗಾಗಿ ಸೊ ಈಗ ಚಿಕನ್ ಹಾಕ್ಕೊಳ್ಳೋಣ. ನಾನು ಚಿಕನ್ ಏನು ಮಾಡ್ಕೊಂಡಿದ್ದೆ ಅಂದರೆ ಫಸ್ಟು ಸ್ವಲ್ಪ ಅರಿಶಿನ ಹಾಕಿ ನೆನೆಯೋಕೆ ಇಟ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಹಾಳಾಗಲ್ಲ ಚಿಕನ್ನು ಅಂತ ಹೇಳ್ಕೊಂಡು ತೊಗೊಬಂದರೂ ಕೂಡ ಫಸ್ಟ್ ನಾನು ತೊಳೆದ್ರು ಕೂಡ ಅರಿಶಿನ ಹಾಕಿ ಒಂದ್ಸಲ ಅರಿಶಿನ ಹಾಕಿ ಇಟ್ಬಿಡ್ತೀನಿ ಮಾಡೋ ತನಕನೂ. ಅದೊಂದು ಸ್ವಲ್ಪ ಅಂದರೆ ಯಾವುದೇ ಥರ ಸ್ಮೆಲ್ ಬರದೇ ಇರಬಾರ್ದು ಅಂತ ಹೇಳ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ಇಟ್ಕೊಬಿಡ್ತೀನಿ ಮುಂಚೆನೇ. ಸೊ ಬನ್ನಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ಇದನ್ನು ಈಗ ಬೇಯಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಒಂದು ಸಲ ಎಲ್ಲದನ್ನು ಮಿಕ್ಸ್ ಆಗುತ್ತೆ ಅಂತ ಹೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಅರಿಶಿನ ಪುಡಿ ನಿಮಗೆ ಗೊತ್ತಿದೆ, ಅರಿಶಿನ ಪುಡಿ ಹಾಕಿದ್ರೆ ಇನ್ನೂ ಫ್ಲೇವರ್ಸ್ ಜಾಸ್ತಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ ಚಿಕನ್ನು. ಹಾಗಾಗಿ ಬಿಡೋಣ. ಬನ್ನಿ ಈಗ ಮಸಾಲೆ ಕಡೆ ನೋಡೋಣ. ಸೊ ಮಸಾಲೆ ಹಾಕೋಣ. ರುಬ್ಬಬೇಕಾದ್ರೆ ಹೇಗೆ ಹೇಗೆ ಐಟಮ್ಸ್ ಹಾಕಬೇಕು ಪ್ರತಿಯೊಂದು ತೋರಿಸ್ತೀನಿ. ಸೊ ಇನ್ನೊಂಚೂರು ನೀರು ಬೇಕಾಗಿದೆ. ಈಗ ನೋಡಿದ್ರಲ್ಲ, ಚಿಕನ್ ತೇಲೋ ಅಷ್ಟು ನಾವು ನೀರು ಹಾಕಿದ್ದೀವಿ. ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ಬೆಂದರೆ ಸಾಕು. ಜಾಸ್ತಿ ನೀರು ಹಾಕಿದ್ರೆ ಅಂದರೆ ನಿಮಗೆ ಸುಕ್ಕ ಥರ ಅನ್ಸೋದಿಲ್ಲ, ಸಾರಾಗ್ಬಿಡತ್ತೆ. ಹಾಗಾಗಿ ಜಾಸ್ತಿ ನೀರು ಹಾಕೋಬೇಡಿ. ಈಗ ಬನ್ನಿ ಮುಚ್ಚಿಡೋಣ. ಇದನ್ನು ಬೇಯಿಸೋಕೆ ಇಟ್ಕೊಂಡಿದ್ದೀವಿ. ಈಗ ಈ ಕಡೆ ಗ್ಯಾಸ್ ಹಚ್ಚೋಣ, ಯಾಕಂದರೆ ಮಸಾಲ ಫ್ರೈ ಮಾಡ್ಕೊಳ್ಳೋಕ್ಕೆ. ಫಸ್ಟಾಗಿ ನಾವೀಗ ಮೆಣಸು ತೊಗೊಳ್ಳೋಣ, ಒಣ ಮೆಣಸು. ನಾನು ಹೇಳಿದ್ದೀನಲ್ಲ, ಸ್ವಲ್ಪ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಸ್ವಲ್ಪ ಪೌಡ್ರ್ ಜಾಸ್ತಿ ಮಾಡಿಟ್ಕೋಬೇಕು. ಹಾಗಾಗಿ ಈಗ ಮೆಣಸು ಹುರ್ಕೋತಾ ಇದ್ದೀನಿ. ಫಸ್ಟ್ ಮೆಣಸು ಹುರ್ಕೊಳ್ಳೋಣ, ಯಾಕಂದರೆ ಅದು ತುಂಬ ಚೆನ್ನಾಗಿ ಹುರಿಬೇಕಾಗತ್ತೆ. ಹಾಗಾಗಿ ಮತ್ತು ಕರಗ್ಸೋಕೆ ಹೋಗಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ ಅದನ್ನು. ಒಳ್ಳೆ ಫ್ರೈ ಆಗೋ ತನಕ ಹುರ್ಕೋಬೇಕು ಚೆನ್ನಾಗಿ. ನಂತರ ನಾವು ಮಸಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಮಸಾಲದ ಐಟಮಿಗೆ ನಾನು ಹೇಳ್ದಂಗೆ ಕಾಳು ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತ್ಯಕಾಳು ಎಲ್ಲದನ್ನು ಹಾಕಿದ್ದೇನೆ. ಸೊ ನಿಮಗೆ ಎಷ್ಟು ಬೇಕಾಗುತ್ತೆ ನಿಮಗೆ ಗೊತ್ತಾಗುತ್ತೆ ಅಲ್ಲ ಗಾತ್ರ, ಹಾಗೆ ಹಾಕ್ಕೋಬೇಕು. ಯಾಕಂದ್ರೆ ನಾನು ಇದು 3 ಅಡುಗೆ ಮಾಡೋಷ್ಟು ಹಾಕ್ಕೊಂಡಿದ್ದೀನಿ.
ಸೊ ಈಗ 3 ಅಡುಗೆ ಮಾಡ್ಬೋದು ಇದರಿಂದ. ಅಂದರೆ ಒಂದು 4 ಜನಕ್ಕೆ ಆಗೋಷ್ಟು 3 ಸಲ ಅಡುಗೆ ಮಾಡ್ಬೋದು. ಅಷ್ಟು ಚೆನ್ನಾಗಿ ತೊಗೊಂಡಿದ್ದೀನಿ, ಅಷ್ಟು ಮಸಾಲ ತೊಗೊಂಡಿದ್ದೀನಿ. ಸೊ ಮಸಾಲ ಐಟಮ್ಸ್ ಇಷ್ಟು ತೊಗೊಂಡಿದ್ದೀನಿ. ಸೊ ಈಗ ಏನು ಮಾಡಿದ್ದೀನಿ, ಮೆಣಸು ಹುರ್ಕೊಂಡಾಯಿತು, ಸುಮಾರು ಹುರಿದಿದೆ ಈಗ. ಅಂದರೆ ಘಾಟ್ ಬರೋಕ್ಕೆ ಸ್ಟಾರ್ಟ್ ಆಗೋಕ್ಕೂ ನಿಮಗೆ ಗೊತ್ತಾಗುತ್ತೆ ಅದು ಮೆಣಸು ಹುರಿದಿದೆ ಅಂತ ಹೇಳ್ಕೊಂಡು. ಹಾಗಾಗಿ ಈಗ ಈ ಮಸಾಲ ಪೌಡ್ರನ್ನ ಹಾಕ್ಕೊಳ್ಳೋಣ. ಸೊ ಈಗ ಚೆನ್ನಾಗಿ ಹುರ್ಕೋತಾ ಇದೆ, ಇನ್ನೊಂದು ಸ್ವಲ್ಪ ಹುರ್ಕೋಬೇಕು. ಹಾಗಾಗಿ ಯಾಕಂದರೆ ಕ್ಲೀನಾಗಿ ಡೀಪ್ ಫ್ರೈ ಆಗಬೇಕು, ಆವಾಗ ಚೆನ್ನಾಗಾಗುತ್ತೆ. ಈಗ ಮಸಾಲೆ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಂಡು ಒಳ್ಳೆ ಅಂದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಹಸಿ ಬಿಸಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ಆದರೆ ಇದು ಇನ್ನೂ ಚೆನ್ನಾಗಿ ನಾವು ಚೆನ್ನಾಗಿ ಹುರಿದಿದ್ರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಷ್ಟು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಚಲೋ ಫುಲ್ ಫ್ರೈ ಆಗಬೇಕೀಗ, ಅದು ಚೆನ್ನಾಗಿ ಹುರ್ಕೋಬೇಕು. ಈಗ ನೋಡ್ತಾ ಇರ್ಬೋದು ಎಲ್ಲದೂ ಮಿಕ್ಸ್ ಆಗಿದೆ. ಯಾಕಂದರೆ ಸಣ್ಣ ಸಣ್ಣದಾದರೆ ಬೇಗ ಕಾಯ್ತದೆ, ಆದರೆ ಮೆಣಸಾದರೆ ಅಷ್ಟು ಬೇಗ ಕಾಯಲ್ಲ. ಹಾಗಾಗಿ ನಾನು ಮುಂಚೆನೇ ಫ್ರೈ ಮಾಡೋಕೆ ಇಟ್ಕೊಂಡೆ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಡೀಪ್ ಫ್ರೈ ಆಗ್ತಾಯಿದೆ. ಸೊ ಈಗ ಆಗಿದೆ. ಬನ್ನಿ ಆಫ್ ಮಾಡ್ಕೊಳ್ಳೋಣ. ತಣ್ಣಗಾದ್ಮೇಲೆ ಇದನ್ನು ರುಬ್ಕೋಬೇಕಾಗತ್ತೆ. ಇವಾಗ ಐಟಮ್ಸ್ ಎಲ್ಲ ತಣ್ಣಗಾಗಿದೆ. ಸೊ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಸೊ ಈಗ ರುಬ್ಕೊಳ್ಳೋಣ ಬನ್ನಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ರುಬ್ಕೊಂಡಾಯಿತು. ಸೊ ಬನ್ನಿ ನೋಡೋಣ. ಈಗ ಇನ್ನೊಂದು ಸ್ವಲ್ಪ ನುಣ್ಣಗಾಗಬೇಕು, ಹಾಗಾಗಿ ಇನ್ನೊಂದು ಸಲ ರುಬ್ಕೊಳ್ತೀನಿ. ಅದಕ್ಕೂ ಮುಂಚೆ ಏನಂತ ಹೇಳಿದ್ರೆ, ಈಗ ಕಾಯಿ ರುಬ್ಕೋಬೇಕಂತ ನಿಮಗೆ ಡೌಟ್ ಬಂದಿರ್ಬೋದು. ಆದರೆ ಇದನ್ನು ರುಬ್ಕೋಬೇಡಿ ಕಾಯಿನ, ಯಾಕಂದರೆ ಕಾಯಿ ತರಿ ತರಿಯಾಗಿ ಹಾಗೇ ಇರಬೇಕು, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಇವಾಗ ಏನು ಮಾಡಿದ್ದೀನಿ ಅಂದರೆ, ಇವಾಗ ಅಷ್ಟು ನುಣ್ಣಗಾಗಿಲ್ಲಲ್ಲ, ಇಲ್ಲಿ ಗ್ಲಾಸ್ ಹತ್ರ ಎಲ್ಲ ಹಿಡ್ದಿದೆ. ಸೊ ಅದಕ್ಕೆ ಏನು ಮಾಡ್ತೀನಿ, ಕಾಯಿ ಹಾಕಿ ನಾನು ಸ್ವಲ್ಪ ರುಬ್ಕೊಳ್ತೀನಿ. ಸೊ ಈಗ ಈ ರುಬ್ಬಿದ್ರೊಳಗೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಿಂಗೆ ಮಿಕ್ಸಿಲಿ ಹಾಕಿಟ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ ಅಂದರೆ, ತರಿ ತರಿಯಾಗಿ ರುಬ್ಬಿರೋದನ್ನು ಬಿಟ್ಟು ಸ್ವಲ್ಪ ಪೊಳ್ಕೆ ಪೊಳ್ಕೆ ಬಂದಿರುತ್ತಲ್ಲ ಆ ಕಾಯಿನೆಲ್ಲ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಯಾಕಂದರೆ ಪೂರ್ತಿ ಕಾಯಿ ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ಸುಕ್ಕಕ್ಕೆ ಕಾಯಿ ತರಿ ತರಿ ಇದ್ರೇ ಚೆನ್ನಾಗಿರುತ್ತೆ. ಸೊ ಈಗ ಇನ್ನೊಂಚೂರು ಇದಕ್ಕೊಂಚೂರು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಇನ್ನೂ ಚಿಕನ್ ಬೇಯಬೇಕು, ಅಷ್ಟರೊಳಗೆ ನಾನು ಸ್ವಲ್ಪ ಮಿಕ್ಸಿ ಎಲ್ಲ ಮಾಡ್ಕೊಂಡು ರೆಡಿ ಇಟ್ಕೊಂಡ್ಬಿಡೋಣ. ಈಗ ಇಷ್ಟಾಗಿದೆ, ಇನ್ನೊಂಚೂರು ರುಬ್ಕೋತೀನಿ, ಯಾಕಂದರೆ ಸೈಡಲ್ಲೆಲ್ಲ ಹಾಗೆ ಇದೆ. ಹಾಗಾಗಿ ಫೈನಲಿ ಪೇಸ್ಟ್ ಆಗಿದೆ. ಸೊ ಇನ್ನಿಷ್ಟು ಕಾಯಿ ಜಸ್ಟ್ ಸುಕ್ಕಕ್ಕೆ ಹಾಗೆ ಉದುರಿಸ್ತೀನಿ. ಇದಿಷ್ಟು ಪೇಸ್ಟೆಡ್ ಕಾಯಿನ ಹಾಕ್ತೀನಿ, ಯಾಕಂದರೆ ಇದೇನಾಗಿತ್ತು ಖಾರ ಎಲ್ಲ ಆ ಕಡೆ ಎಲ್ಲ ಹಿಡ್ದಿತ್ತಲ್ವ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ತರಿ ತರಿ ಆಗಿರ್ಬೇಕಂದ್ರೆ ಸುಕ್ಕ, ಸೊ ಕಾಯಿ ತರಿ ಇರಲೇಬೇಕು, ಹಾಗೆ ಕಾಯಿ ತರಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆಜಿ ಮಾಡ್ತೀರಾ ಅಂದರೆ ಒಂದು ಕಾಯಿ ಬೇಕಾಗತ್ತೆ, ಯಾಕಂದರೆ ಸ್ವಲ್ಪ ಜಾಸ್ತಿ ಕಾಯಿ ಹಾಕಿ ಮಾಡೋದ್ರಿಂದ ಇನ್ನೂ ತುಂಬ ಟೇಸ್ಟ್ಫುಲ್ ಆಗಿರುತ್ತೆ. ಹಾಗಾಗಿ ಯಾಕಂದರೆ ನಿಮಗೆ ಗೊತ್ತಿದೆ ಕುಂದಾಪುರ ಶೈಲಿಯಲ್ಲಿ ಸ್ವಲ್ಪ ಜಾಸ್ತಿ ಕಾಯಿ ಯೂಸ್ ಮಾಡ್ತಾರೆ, ಹಾಗಾಗಿ. ಸೊ ಚಿಕನ್ ಈಗ ಬಂದಿದೆ. ಸೊ ಈಗ ಮಸಾಲೆ ಹಾಕ್ಕೊಳ್ಳೋಣ.
ಸೊ ಈಗ ಮಸಾಲ ಕೂಡ ಹಾಕ್ಕೊಂಡ್ವಿ. ಈಗ ನಾನು ಹೇಳಿದ್ನಲ್ಲ, ಸೊ ಈಗ ಕಾಯಿ ಹಾಕೊಳ್ಳೋಣ. ಕಾಯಿ ಸಿಗೋದ್ರಿಂದನೇ ಒಂಥರ ಮಜಾ ಫ್ಲೇವರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗತ್ತೆ, ಲಿಟ್ರಲಿ ತುಂಬ ಟೇಸ್ಟ್ಫುಲ್ ಆಗಿರುತ್ತೆ. ಸೊ ಈಗ ಕಾಯಿನ ಮತ್ತು ಮಸಾಲಾನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕಾಗತ್ತೆ. ಸೊ ಈಗ ನಾನು ಇದ್ರ ಜೊತೆಗೆ ಇನ್ನೊಂಚೂರು, ಅಂದರೆ ಮಸಾಲ ಸ್ವಲ್ಪ ಕಮ್ಮಿ ಆಗಿದ್ದಕ್ಕೆ ಮಸಾಲ ಹಾಕ್ಕೊಂಡಿದ್ದೆ, ಪೌಡ್ರನ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ. ಸೊ ಸ್ಮೆಲ್ ಬರೋಕ್ಕೆ ಚೆನ್ನಾಗಾಗತ್ತೆ ಅಂತ ಚಲೋ ಮಾಡಿ ಕಲಿಸ್ಕೊಳ್ಳೋಣ. ಸ್ಮೆಲ್ ಮಾತ್ರ ಘಮ ಘಮ ಬರ್ತಿದೆ. ಆದರೆ ಏನಂದರೆ ಇನ್ನೊಂಚೂರು ಡ್ರೈ ಆಗೋ ತನಕ ವೇಟ್ ಮಾಡೋಣ, ಯಾಕಂದರೆ ಇದು ನಾನು ಮಾಡ್ತಿರೋದು ನೀರು ದೋಸೆಗೆ. ಸೊ ಫುಲ್ ಡ್ರೈ ಆದರೆ ಟೇಸ್ಟ್ ಇರಲ್ಲ ಅಂದ್ಕೊಂಡು, ಅಂದರೆ ಏನೂ ಸಿಗಲ್ಲ ಸಾಂಬಾರು ಥರ ಅಂತ ಹೇಳ್ಕೊಂಡು ಇನ್ನೊಂದು ಚೂರು ನೀರು ಇಟ್ಕೋತೀನಿ. ಬಟ್ ನಿಮಗಿಲ್ಲ ಇನ್ನೂ ಡ್ರೈ ಬೇಕು ಅಂತ ಹೇಳಿದ್ರೆ ಚಲೋ ಮಾಡಿ ಕಲಿಸ್ಕೊಳ್ಳಿ. ಇಷ್ಟು ಮಾಡಿದ್ರೆ ಆಯಿತು, ಚಿಕನ್ ಸುಕ್ಕ ರೆಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಆಯಿತು. ಇದನ್ನು ಚಪಾತಿ ಜೊತೆ ಅಥವಾ ನೀರು ದೋಸೆ ಜೊತೆಗೆ, ರೊಟ್ಟಿ ಜೊತೆಗೆಲ್ಲ ಸವಿಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ.